ನಿಂದ ನೀರು ಹರಿಸ್ತಕ್ಕಂಥದ್ದು. ನಾವು ಅಫ್ಜಲ್ಪುರ್ ಪಟ್ಟಣದಲ್ಲಿ ಹದಿಮೂರು ದಿವಸಗಳ ಕಾಲ ಉಪವಾಸ ಸತ್ಯಾಗ್ರಹವನ್ನು ಮಾಡಿದ್ವಿ. ಅವತ್ತು ಶಾಸಕರು ಬಂದಿದ್ದರು, ಜಿಲ್ಲಾಧಿಕಾರಿಗಳು ಬಂದಿದ್ದರು, ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಬಂದಿದ್ದರು. ಅವತ್ತಿನ ನಮ್ಮ ಹೋರಾಟದ ಫಲವಾಗಿ ನಾರಾಯಣಪುರ ಜಲಾಶಯದಿಂದ ಒಂದು ಟಿ ಎಮ್ ಸಿ ನೀರು ಹರಿಸ್ತಕ್ಕಂಥ ಕೆಲಸ ಆಯಿತು. ಸ್ವಲ್ಪ ಉಜನಿ ಅಣೆಕಟ್ಟಿನಿಂದ ಮಣೂರುವರೆಗೂ ಕೂಡ ನೀರು ಬಂದಿತ್ತು, ಹೆಚ್ಚಿಗೆ ಹೆಚ್ಚುವರಿ ನೀರನ್ನು ಬಂದಿತ್ತು. ಆದರೆ ಸಮರ್ಪಕವಾಗಿ ಇವತ್ತು ನೀರನ್ನು ನಮಗೆ ಸಾಕಾಗಲ್ಲ. ಕುಡಿಯುವ ನೀರಿನ ಹಾಹಾಕಾರ ಎಲ್ಲ ಕಡೆಗೆ ಎದ್ದಿದೆ. ಮತ್ತು ಸೊನ್ನ ಅಣೆಕಟ್ಟಿನಿಂದ ಎಲ್ಲಿ ತನ ದೇವಲ್ ಗಾಣಗಾಪುರ ಬ್ಯಾರೇಜ್ವರೆಗೂ ಸುಮಾರು ಮೂವತ್ತೈದು ಕಿಲೋಮೀಟರ್ ಸಂಪೂರ್ಣವಾಗಿ ಭೀಮಾ ನದಿಯನ್ನು ಒಣಗಿ ಹೋಗಿದೆ, ಸಂಪೂರ್ಣವಾಗಿ ಒಣಗೋಗಿದೆ. ಅಲ್ಲಿ ಕುಡಿಯೋ ನೀರಿಗೂ ಕೂಡ ಇವತ್ತು ಹಾಹಾಕಾರ ಎದ್ದಿದೆ. ಅಂಥ ಪರಿಸ್ಥಿತಿ ಇರುವಂಥ ಸಂದರ್ಭದಲ್ಲಿ ಇವತ್ತು ಸರ್ಕಾರ ದಿವ್ಯ ನಿರ್ಲಕ್ಷ್ಯವನ್ನು ವಹಿಸ್ತಾ ಇದೆ. ನಾವು ಹೋರಾಟ ಉಪವಾಸ ಕೈ ಬಿಡುವಾಗ ಒಂದು ಮಾತನ್ನು ಹೇಳಿದ್ವಿ, ನೀವು ಮಹಾರಾಷ್ಟ್ರ ಸರ್ ಮಾರ್ಕ ಮಹಾರಾಷ್ಟ್ರದ ಉಜನಿ ಅಣೆಕಟ್ಟಿಗೆ ಒಂದು ನಿಯೋಗ ಹೋಗಿ ವಾಸ್ತವ ತಿಳ್ಕೊರಿ, ಅಲ್ಲಿ ನೀರು ಅದಾನೋ ಇಲ್ಲೋ ಅಂತಕ್ಕಂಥದ್ದು ತಿಳ್ಕೊರಿ ಅಂತ ಒಂದು ಕಡೆಗೆ ಹೇಳಿದ್ವಿ. ಇನ್ನೊಂದು ಕಡೆಗೆ ಅದು ವಾಸ್ತವ ಸ್ಥಿತಿಯನ್ನು ತಿಳ್ಕೊಂಡು ಮಹಾರಾಷ್ಟ್ರ ಸರ್ಕಾರದ ಅಲ್ಲಿನ ಮುಖ್ಯಮಂತ್ರಿಗಳಿಗೆ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ, ಅಲ್ಲಿ ಸಚಿವರಿಗೆ ಭೇಟಿಯಾಗಿ ನಮ್ಮ ಹಕ್ಕಿನ ನೀರಿನ ಬಗ್ಗೆ ಅವರಿಗೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಕೆಲಸ ಮಾಡಿರಿ ಅನ್ನೋದು ಅವತ್ತು ನಾವು ಹೇಳಿದ್ವಿ. ಒಂದು ವೇಳೆ ಅದಕ್ಕೆ ಸೌಹಾರ್ದಯುತವಾಗಿ ಮಹಾರಾಷ್ಟ್ರ ಸರ್ಕಾರ ಒಪ್ಪದೇ ಹೋದಾಗ ಒಂದು ಕೆಲಸ ಏನಂದರೆ, ಸರ್ಕಾರದ ಅವ್ರು ಮಹಾರಾಷ್ಟ್ರ ಸರ್ಕಾರದ ವಿರುದ್ಧ ನ್ಯಾಯಾಂಗದ ಹೋರಾಟಕ್ಕೆ ನೀವು ತಯಾರಾಗ್ರಿ. ತಮ್ಮ ನೀರಿನ ಬಚಾವತ್ ತೀರ್ಪಿನ ಪ್ರಕಾರ ತಮ್ಮ ಪಾಲಿನ ತೊಂಬತ್ತೈದು ಟಿ ಎಮ್ ಸಿ ನೀರನ್ನು ಬಳಕೆ ಮಾಡ್ಕೊಳ್ಳದೆ ಒಂದೂವರೆ ಪಟ್ಟು ನೀರನ್ನು ಹೆಚ್ಚು ಅವರು ಬ ಹೆಚ್ಚಿಗೆ ಬಳಕೆ ಮಾಡ್ಕೊಳ್ಳೋದ್ರಿಂದ ಕರ್ನಾಟಕದ ಭೀಮಾ ನದಿಗೆ ನೀರು ಬರ್ತಾ ಇಲ್ಲ ಅಂತಕ್ಕಂಥದ್ದು ವಾದ ನಮ್ಮದಾಗಿದೆ. ಅದನ್ನು ವಾಸ್ತವ ಸತ್ಯ ಸತ್ಯತೆಯನ್ನು ತಿಳ್ಕೊಂಡು ನಮ್ಮ ಸರ್ಕಾರ ಅದನ್ನು ನ್ಯಾಯಾಂಗದ ಹೋರಾಟಕ್ಕಾಗಲಿ ಮತ್ತು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಕೆಲಸ ಮಾಡಿರಿ ಅಂಥೇಳಿ ನಾವು ಹೇಳಿದ್ದೀವಿ. ಇಲ್ಲಿ ತನಕ ಇವತ್ತು ಸರ್ಕಾರ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ನಾನು ಆಗ್ರಹ ಮಾಡ್ತಾ ಇದ್ದೀನಿ, ಸರ್ಕಾರ ಆದಷ್ಟು ಬೇಗ ಗಂಭೀರವಾಗಿ ಪರಿಗಣಿಸಿ ಒಂದು ನಿಯೋಗವನ್ನು ಹೋಗಿ ಉಜನಿ ಅಣೆಕಟ್ಟಿನ ನೀರಿನ ಪ್ರಮಾಣವನ್ನು ತಿಳ್ಕೊಳ್ಳೋದ್ರ ಜೊತೆಗೆ ಇನ್ನೊಂದು ಅಲ್ಲಿ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಕೆಲಸ ದಯವಿಟ್ಟು ಮಾಡಬೇಕು ಅಂತಕ್ಕಂಥ ಮಾತನ್ನು ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಇವತ್ತೇನಾಗ್ತದೆ ನೋಡಿ, ಸ್ವತಂತ್ರ ಇವತ್ತು ಕಲಬುರಗಿ ಕುಡಿಲಿಕ್ಕೆ ನೀರಿನ ಪರಿಸ್ಥಿತಿಗೆ ಹಾಹಾಕಾರ ಒದ್ದಾಡ್ತಾ ಇದ್ದೀವಿ, ಅಫ್ಜಲ್ಪುರ ಕುಡಿಯೋ ನೀರಿಗೆ ಸಮಸ್ಯೆಗೆ ಒದ್ದಾಡ್ತಾ ಇದ್ದೀವಿ, ಆಳಂದ ಆಗಿರ್ಬೋದು, ಜೇವರ್ಗಿ ಆಗಿರ್ಬೋದು, ಸಮರ್ಪಕವಾಗಿ ದಿನದ ಇಪ್ಪತ್ನಾಲ್ಕು ಗಂಟೆ ನೀರು ಸಿಗ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಇಂಥ ಇಷ್ಟು ನಾವು ಮುಂದುವರೆದಿದ್ದೀವಿ, ಅಭಿವೃದ್ಧಿ ಆಗಿದೆ, ನಾವು ಈ ಭಾಗ ಅಭಿವೃದ್ಧಿ ಮಾಡೀವಿ, ಏನೆಲ್ಲ ಹೇಳ್ತೀರಿ. ಆದರೆ ಇವತ್ತು ಕುಡಿಲಿಕ್ಕೆ ನೀರು ಕುಡ್ಲಿಕ್ಕೆ ಆಗ್ತಾ ಇಲ್ಲಲ್ಲ. ಯಾಕೆ ನೀರು ಕುಡ್ಲಿಕ್ಕೆ ಆಗ್ತಾ ಇಲ್ಲ? ಎಂಟು ದಿನಕ್ಕೊಮ್ಮೆ ಬಿಡ್ತೀರಿ, ಹತ್ತು ದಿನಕ್ಕೊಮ್ಮೆ ಬಿಡ್ತೀರಿ, ಐದು ದಿನಕ್ಕೊಮ್ಮೆ ಬಿಡ್ತೀರಿ, ನಿಮ್ಮ ಮನಸ್ಸಿಗೆ ಬಂದಾಗ ನೀರು ಬಿಡ್ತೀರಿ. ಏನಿದ್ರ ವಿಚಾರ? ಏನಿದ್ರ ವಿಚಾರ? ಒಂದು ಸಾ ಒಂದು ಶಾಶ್ವತವಾದಂಥ ಪರಿಹಾರವನ್ನು ನಿಮ್ಗೆ ಹುಡುಕ್ಲಿಕ್ಕಾಗಲಿಲ್ಲ ಅಂದರೆ ಇಲ್ಲಿ ತನಕ ಏನು ಆಡಳಿತ ಮಾಡಿದ್ರಿ? ಯಾವುದೇ ಪಕ್ಷ ಇದ್ದಿರ್ಬೋದು, ಯಾರೇ ನಾಯಕರಾಗಿರ್ಬೋದು, ಒಂದು ಶಾಶ್ವತ ಪರಿಹಾರ ಆಗಬೇಕಲ್ಲ ಇದಕ್ಕೆ.
ಒಂದು ಶಾಶ್ವತ ಪರಿಹಾರವನ್ನು ಒದಗಬೇಕು ಅಂದರೆ ಇದಕ್ಕೆ ಆಲಿಮಟ್ಟಿ ಜಲಾಶಯದಿಂದ ನೀರು ಬಂದಾಗ ಮಾತ್ರ ಶಾಶ್ವತ ಪರಿಹಾರ ಆಗ್ತದೆ. ಭೀಮಾ ನದಿ ಡಿಪೆಂಡ್ ಮೇಲೆ ಮಾಡ್ಲಿಕ್ಕಾಗಲ್ಲ. ಮಳೆ ಕಮ್ಮಿ ಆಗ್ತಾಯಿದೆ, ಭೀಮಾ ನದಿ ಪದೇ ಪದೇ ಬತ್ತಿ ಹೋಗ್ತಾ ಇದೆ, ಯಾವ ಕೆರೆಗಳ ಮೇಲೆ ಆಗಲ್ಲ. ಇದಕ್ಕೆ ಶಾಶ್ವತ ಪರಿಹಾರ ಆಗಬೇಕಾದ್ರೆ ಅದು ಎಲ್ಲಿಂದ ಸಾಧ್ಯ ಅಂದರೆ ಆಲೆ ಯಾವ ಆಲಿಮಟ್ಟಿ ಜಲಾಶಯದಿಂದ ಪೈಪ್ಲೈನ್ ಮುಖಾಂತರ ಈ ಕಲಬುರಗಿ ನಗರಕ್ಕೆ, ಆಳಂದು, ಅಫ್ಜಲ್ಪುರ ಮತ್ತು ಜೇವರ್ಗಿ ಮತ್ತು ಪ ದೊಡ್ಡ ದೊಡ್ಡ ಪ್ರಮುಖ ಹಳ್ಳಿಗಳಿಗೆ ಕುಡಿಯುವ ನೀರಿನ ಒಂದು ಪೈಪ್ಲೈನ್ ಒಂದು ಯೋಜನೆಯನ್ನು ರೂಪಿಸಿದ್ರೆ ಒಂದು ಶಾಶ್ವತ ಪರಿಹಾರ ಸಿಗುತ್ತದೆ. ಸರ್ಕಾರ ಅದನ್ನು ಮುತುವರ್ಜಿ ವಹಿಸಬೇಕು ಅಂತೇಳಿ ಆಗ್ರಹ ಮಾಡ್ತಾ ಇದ್ದೀನಿ. ನನಗೂ ಗೊತ್ತಾಗ್ತಾ ಇಲ್ಲ, ಮಾನ್ಯ ಉಸ್ತುವಾರಿ ಸಚಿವರು ಯಾಕೆ ಇದ್ರ ಬಗ್ಗೆ ಗಂಭೀರ ಇಲ್ಲ. ನಾವು ನಾರಾಯಣಪುರದಿಂದ ನೀರು ಹರಿಸ್ತಾ ಇದ್ದೀವಿ, ಒಂದು ಟಿ ಎಮ್ ಸಿ ಕುಡಿಯೋ ನೀರು ಕೊಡ್ತೀವಿ ಜನಕ್ಕೆ, ಟ್ಯಾಂಕರ್ಗಳ ವ್ಯವಸ್ಥೆ ಮಾಡ್ತೀವಿ, ಅದಕ್ಕಿಟ್ಟು ಬಜೆಟ್ ಇಟ್ಟಿವಿ, ನಾವೆಲ್ಲ ವ್ಯವಸ್ಥೆ ಮಾಡ್ತೀವಿ, ಜನಕ್ಕೆ ಅನ್ಯಾಯ ಆಗ್ಲಾರ್ದಂಗೆ ನೋಡ್ಕೋತೀವಿ. ಆಯ್ತು ರೀ, ಟ್ಯಾಂಕರ್ ಮುಖಾಂತರ ಎಷ್ಟು ದಿನ ನೀರು ಕುಡಿಸ್ತೀರಿ? ಒಂದು ಶಾಶ್ವತ ಪರಿಹಾರದ ಬಗ್ಗೆ ಯಾಕೆ ಯೋಚನೆ ಮಾಡ್ತಾ ಇಲ್ಲ ನೀವು? ಅದು ಬಿಡ್ತೀರಿ, ಹೋರಾಟಗಾರರು ಕೂತಾಗ ಅಲ್ಲಿ ಬಿ ಜೆ ಪಿ ಕಾಂಗ್ರೆಸ್ ಅಂತೇಳಿ ಪಕ್ಷದ ಬಗ್ಗೆ ಮಾತಾಡ್ತೀರಿ. ಏ ಜಾಧವ್ ಬಂದು ಹೋರಾಟಗಾರ ಬಿ ಪಿ ಚೆಕ್ ಮಾಡಿದ್ರ ಅಂತ ಮಾತಾಡ್ತೀರಿ, ನೀವೇ ಮಾತಾಡ್ತೀರಿ. ಹೌದು, ಬಂದಿರಬೇಕು, ಭೇಟಿ ಕೊಟ್ಟಿರಬೇಕು, ನೀವು ಶಾಸ ಎಲ್ಲ ಪಾರ್ಟಿಯವರು ಬಂದಿದ್ದಾರೆ, ಅದು ಮಾತಾಡೋದು ಬಿಡ್ರಿ. ಏನು ಮಾತಾಡಬೇಕಾಗಿದೆ ಅದು ಮಾತಾಡಿ. ನಾವು ಉಜನಿ ಅಣೆಕಟ್ಟಿನಿಂದ ನಮ್ಮ ನೀರು ಬರಬೇಕು, ಮಹಾರಾಷ್ಟ್ರದ ಅನ್ಯಾಯ ಆಗ್ಲಿಕ್ಕತ್ತ ನಾವು ಹೇಳ್ತೀವಿ, ನೀವು ಬಿಟ್ಟರೆ ರಾಜಕೀಯ ಮಾತಾಡ್ತೀರಿ. ಯಾಕೆ? ನಿಮ್ಮ ಮಾಹಿತಿ ಕೊರತೆ ಇದ್ರೆ ನಾವು ಮಾಹಿತಿ, ನಿಮ್ಮ ಸರ್ಕಾರದಲ್ಲಿ ಎಲ್ಲ ಮಾಹಿತಿ ಇರ್ತದೆ. ಎಷ್ಟು ನೀರು ಬರಬೇಕು, ಕಾನೂನಾತ್ಮಕವಾಗಿ ಏಟಾಗಬೇಕು, ಬಚಾವತ್ ತೀರ್ಪು ಏನು ಹೇಳ್ತಬೇಕು, ಏಟ್ ಅವ್ರು ನೀರು ಬಿಟ್ಟರು ಬಿಡಲಿಲ್ಲ, ಅವ್ರು ಎಷ್ಟು ಬಳಕೆ ಮಾಡ್ಕೋತಾ ಇದ್ದಾರೆ, ಒಂದೇ ದಿನದಲ್ಲಿ ನೀವು ಮಾಹಿತಿ ತರಿಸ್ಕೋಬೋದು. ತರಿಸ್ಕೊಂಡು ತಿಳ್ಕೊಂಡು ಮಾತಾಡಿ. ಮಹಾರಾಷ್ಟ್ರ ಸರ್ಕಾರದ ಅವರು ಅನ್ಯಾಯ ಆಗ್ತಾ ಇರೋದು ಎಲ್ಲಿದೆ ಅಲ್ಲಿ ಮಾತಾಡೋದು ಬಿಟ್ಟು ಸಣ್ಣ ವಿಷಯ ಯಾಕೆ ರಾಜಕೀಯ ಇದ್ರ ಬೆರೆಸಬೇಡಿ ದಯವಿಟ್ಟು. ಭೀಮಾ ನದಿ ಈ ಭಾಗದ ಜನರ ಜೀವನದ ಅಸ್ಮಿತೆ, ಜೀವನದ ಪ್ರಶ್ನೆ. ಅದ್ರ ಬಗ್ಗೆ ನಾವು ಯಾರೂ ಚೆಲ್ಲಾಟ ಆಡೋದು ಬೇಡ. ಲಕ್ಷಾಂತರ ರೈತರ ಬದುಕು ಬದ್ ಬರ್ಬದ್ದಾಗ್ತಾ ಇದೆ, ಕಬ್ಬು ಒಣಗಿ ಹೋಗ್ತಾ ಇದೆ, ರೈತರು ಬೀದಿ ಬೀಳ್ತಾ ಇದ್ದಾರೆ, ಗುಳೆ ಹೋಗ್ತಾರೆ, ಕಷ್ಟ ಆಗ್ತದೆ, ಅವ್ರ ಮಕ್ಕಳ ಪರಿಸ್ಥಿತಿ ಏನಾಗ್ತದೆ, ಆರ್ಥಿಕ ಪರಿಸ್ಥಿತಿ ಏನಾಗ್ತದೆ ಯೋಚನೆ ಮಾಡೋದು ಬಿಟ್ಟು ಅದು ಯೋಚನೆ ಮಾಡಿರಿ. ಎಲ್ಲದಕ್ಕೂ ರಾಜಕೀಯ ಬೆರೆಸ್ತಕ್ಕಂಥ ಕೆಲಸ ಆಗಬಾರ್ದು. ಒಟ್ಟೆ ನನ್ನ ಒಟ್ಟಾರೆ ಒಂದೇ ಒಂದು ಕಳಕಳಿ, ಭೀಮಾ ನದಿಯನ್ನು ಉಳಿಬೇಕು, ಭೀಮಾ ನದಿಯಲ್ಲಿ ನೀರು ಹರಿಬೇಕು, ಈ ಭಾಗದ ಜನರಿಗೆ, ಜಾನುವಾರುಗಳಿಗೆ, ಈ ಭಾಗದ ರೈತರಿಗೆ ಅನುಕೂಲ ಆಗಲಿ ಅನ್ನೋದು ಒಂದೇ ಒಂದು ಕಳಕಳಿನೇ ಹೊರತು ನಮ್ಗೆ ಯಾವ ಬೇರೆ ಉದ್ದೇಶ ಇಲ್ಲ ಅಂತಕ್ಕಂಥ ಮಾತು ಹೇಳಕ್ಕೆ ಬಯಸ್ತೇನೆ. ಇಲ್ಲ, ನಾನು ಅದನ್ನೇ ಹೇಳ್ತಾ ಇರೋದು. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಭೀಮಾ ನದಿಯ ವಿಚಾರದಲ್ಲಿ ನಮಗೆ ಏನು ಅನ್ಯಾಯ ಆಗ್ತಾ ಇದೆ, ಭೀಮಾ ನದಿ ಯಾಕೆ ಬತ್ತುತ್ತಾ ಇದೆ, ಹತ್ತೊಂಬತ್ತು ನೂರ ಎಪ್ಪತ್ತಾರರ ಬಚಾವತ್ತು ತೀರ್ಪು ಏನು ಹೇಳಿದೆ, ತೀರ್ಪಿನಲ್ಲಿ ಕರ್ನಾಟಕದ ಪಾಲೆಷ್ಟು, ಮಹಾರಾಷ್ಟ್ರದ ಪಾಲೆಷ್ಟು, ಮಹಾರಾಷ್ಟ್ರದಿಂದ ಯಾಕೆ ನೀರು ಬರ್ತಾ ಇಲ್ಲ, ಅವ್ರು ಎಷ್ಟು ಹೆಚ್ಚುವರಿ ನೀರು ಬಳಕೆ ಮಾಡ್ಕೋತಾ ಇದ್ದಾರೆ, ಕೇಂದ್ರ ಜಲ ಆಯೋಗದ ಅನುಮತಿ ಇಲ್ಲದೆ ಎಷ್ಟು ಯೋಜನೆಗಳನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ, ಎಷ್ಟು ಡ್ಯಾಮ್ಗಳನ್ನು ಕಟ್ಕೊಂಡಿದ್ದಾರೆ, ನೀರು ಬಳಕೆ ಮಾಡ್ಕೋತಾ ಇದ್ದಾರೆ, ಎಲ್ಲಿ ಕಾನೂನು ಉಲ್ಲಂಘನೆ ಮಾಡಿದ್ದಾರೆ, ಇದ್ರ ಬಗ್ಗೆ ಮಾತಾಡ್ರಿ ಸಾಹೇಬ್ರೆ. ಇದ್ರ ಬಗ್ಗೆ ತಿಳ್ಕೊಳ್ರಿ. ತಿಳ್ಕೊಂಡು ಅವ್ರು ಕೇಳಿ ಮನವೊಲಿಸ್ರಿ ಸೌಹಾರ್ದಯುತವಾಗಿ. ಎರಡೂ ರಾಜ್ಯಗಳ ಮಧ್ಯೆ ಸೌಹಾರ್ದಯುತವಾದ ಮಾತುಕತೆ ನಡೀಲಿ. ಕೇಳಿಲ್ಲ ಅಂದರೆ ಕಾನೂನಾತ್ಮಕ ಹೋರಾಟ ಪ್ರಾರಂಭ ಮಾಡಿ. ಈ ಭಾಗದ ಲಕ್ಷಾಂತರ ಬದುಕಿನ ಪ್ರಶ್ನೆ ಇದು, ಒಬ್ಬರು ಇಬ್ಬರು ಅಲ್ಲ. ಹೀಗೆ ಇದೇ ಪರಿಸ್ಥಿತಿ ಇನ್ನೊಂದು ಎರಡು ಮೂರು ವರ್ಷದ ಎಲ್ಲ ಹೊಲ ಮನೆ ಮಾರ್ಕೊಂಡು ಗುಳೆ ಹೋಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ನಮ್ಮ ಜನರದು.
ಅದನ್ನೇ ಯಾಕೆ ಮಾತಾಡ್ತಾ ಇಲ್ಲ ಅನ್ನೋದು ಮಾತಾಡಿ ಅಂತೇಳಿ ಆಗ್ರಹ ಮಾಡ್ತಾ ಇದ್ದೇನೆ. ನೋಡಮ್ಮ, ಈಗ ಅವರನ್ನು ಭೇಟಿ ಮಾಡಿ ವಿವರವಾಗಿ ನಾನು ಅವರನ್ನು ಹೇಳ್ತೇನೆ, ಸಾಹೇಬ್ರೆ ಇದ್ರ ಬಗ್ಗೆ ನೀವು ಮಾತಾಡ್ರಿ ಅಂತ ಹೇಳ್ತೇನೆ. ನಾನು ಎಂ ಪಿ ಅವರು ಆಯಿತು, ನಾನು ಇದು ಮಾಡ್ತೀನಿ ಅಂತ ಎಲ್ಲರೂ ಚುನಾವಣೆ ಇದರಲ್ಲಿರೋದ್ರಿಂದ ನಾವು ಸರ್ಕಾರ ಒಂದು ವೇಳೆ ತಯಾರಾದರೆ ಸರ್ವಪಕ್ಷ ನಿಯೋಗ ಮಹಾರಾಷ್ಟ್ರದಲ್ಲಿ ಹೋಗೋಣ.
ಎಂ ಪಿ ಸರ್ ಏನೋ ಸರ್ ಇದ್ರ ಬಗ್ಗೆ?
ಅಲ್ಲಿ ನಮ್ಮ ಸರ್ಕಾರದ ನಮ್ಮ ಬಿ ಜೆ ಪಿ ಸರ್ಕಾರ ಇರೋದ್ರಿಂದ ನಾವು ಅಲ್ಲಿ ಪ್ರಯತ್ನ ಮಾಡ್ತೀವಿ, ಮನವರಿಕೆ ಮಾಡಿಕೊಡತಕ್ಕಂಥ ಕೆಲಸವನ್ನು ಮಾಡೋಣ. ಒಂದು ವೇಳೆ ಅವರು ಅದಕ್ಕೆ ಒಪ್ಪದೇ ಹೋದಾಗ ನಮ್ಮ ರಾಜ್ಯದ ಹಿತಾಸಕ್ತಿ ನಮಗೆ ಮುಖ್ಯ ಇದೆ, ನಾವು ಹೋರಾಟ ಮಾಡೋಣ ಅಂಥೇಳಿ ಹೇಳಿದ್ದಾರೆ.